ಿ ಹಾದಿಯಲ್ಲಿ ನಿಂತು ಮುತ್ತು ರತ್ನಗಳನ್ನ ಮಾರುತ್ತಿದ್ದ ಚಂದ್ರಗುಪ್ತನ ಕಾಲ ಸುವರ್ಣ ಯುಗ ಯುಗುಗನ್ನ ಕಸಿದು ಕೋಟೆ ಕಟ್ಟಿದ ಈ ಕಾಲ ಕಲಿಯುಗ ಪ್ರಪಂಚದಲ್ಲಿ ಹೋಕುಳಿಯಾಡುವವನಿಗೆ ಬಣ್ಣ ಯಾವುದಾದರಿಂದ ಸಾವಿರಾರು ರೂಪಾಯಿಗೆ ಬೆಲೆ ಕಟ್ಟಬಲ್ಲ ನಾನು ಹುಟ್ಟಿನಿಂದಲೇ ಕೊಳ್ಳುವ ಕತೆಗೆ ಕತೆಗೆ ನಾನೇ ನಿರ್ಮಾಪಕರ್ಮ ಪಿಚ್ಚಿಕೊಳ್ಳುವ ಬಟ್ಟೆಗೆ ನಾನೇ ನಾನೇ ನಿರ್ದೇಶಕ ಅನ್ಯಾಯದ ಪರಂಪರೆಗೆ ನಾನೇ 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 ವಿತರ ಕಂಡರೆ ಕಣ್ಣು ಮುಚ್ಚುವುದಷ್ಟು ಮೂಕ ಪ್ರೇಕ್ಷಕ ಆದಿ ಅಂತ್ಯಗಳಿಗೆ ನಾನು ನಾನೇ ನನ್ನ ಜೀವನ ಪುಟವನ್ನು ಪುರಿಟ್ಟಾಗ ಸತ್ತ ಮನೆಯಲ್ಲಿಯೋ ಸಂಪತ್ತನ್ನ ಹುಡುಕಬಲ್ಲ ಕೆಟ್ಟ ಸಂಗತಿಗಳಿಗೂ ಸುಂದರ ಕಥರವಲ್ಲ ತಪ್ಪಿಲ್ಲದ ವ್ಯಕ್ತಿ ಅಪ್ಪಿ ತಪ್ಪಿಯು ಈ ಲೋಕದಲ್ಲಿ ಸಿಗಲಾರ ಅಲ್ಲವೇ ಧರಿಸಿ ಬೀಸುವ ತಂಗಾಳಿ ಹೊತ್ತು ತರಲಾರದೆ ಪೂಜಿಸುವ ನದಿ ಸಮುದ್ರಗಳು ಹೊತ್ತಿಕೊಂಡಿಲ್ಲವೇ ಸಮುದ್ರ ಮತನ ಕಾಲದಲ್ಲಿ ಉಕ್ಕಿ ಬಂದ ಹಾಲ ಹಲವನ್ನು ಕುಡಿದು ಕುಡಿದು ತ್ರ ನಷ್ಟ ಹೋದಾರಿಯಲ್ಲ ನಾನು ಹಾಗಂತ ಹಾಗಂತ ಕದ್ದು ಮುಚ್ಚಿ ವೇಷ ಬದಲಾಯಿಸಿದ ಬೃಹನ್ ನಡೆಯುವ ಸಾಧಿಸಲೇ ಬೇಕು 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 ಮಾಸ ಚರ್ಮದ ಹಾಗೆ ಹಾಗೆ ಆಸೆ ಪಟ್ಟಿದ್ದನ್ನ ಬಿಟ್ಟವನಲ್ಲ ಕಣ್ಣೊಂದಿಗಿರುವ ರೆಪ್ಪೆಯ ಹಾಗೆ